ಅವನಿಗೆ ಹೇಳಿದೆ, ಕುಡಿಯೋದು ಬಿಡಪ್ಪಿ, ಕುಡಿಯೋದು ಬಿಡು, ಕುಡಿಯೋದ್ರಿಂದ ಉದ್ಧಾರ ಆಗಲ್ಲ, ಮನಿ ಮಠ ಹಾಳಾಗ್ತೈತಿ, ಹೆಂಡ್ರ ಮಕ್ಳು ಬೀದಿಗೆ ಬರ್ತಾರೆ, ತಂದೆ ತಾಯಿ ಮರ್ಯಾದೆ ಹೋಗ್ತೈತಿ, ಇರೋ ದುಡ್ಡೆಲ್ಲ ಖಾಲಿಯಾಗಿ ಸಾಲ ಸೂಲ ಮಾಡ್ಬೇಕಾಗ್ತೈತಿ, ಮರ್ಯಾದೆ ಅಂತೂ ಮೊದ್ಲೇ ಹೋಗ್ತೈತಿ, ಬಿಡು ಅಪ್ಪಿ, ಕುಡಿಯೋದು ಬಿಡು ಅಂತ ನಾನು ಹೇಳ್ದೆ, ಬಡ್ಕೊಂಡೆ ದೋಸ್ತ್ಗೆ. ಕೇಳಲಿಲ್ಲ, ಕೇಳಲಿಲ್ಲ, ಮಾತು ಕೇಳಿಲ್ಲ. ಒಂದು ಸಾರಿ ಚಟಕ್ಕೆ, ಹವ್ಯಾಸಕ್ಕೆ ವ್ಯಸನ ಆದ್ರೆ ಮುಗೀತು, ಜೀವನೇ ಬಿಡ್ತಾರೆ ಹೊರತು ಕುಡಿಯೋದು ಬಿಡಲ್ಲ. ಏನಾದ ಕೊನೆಗೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾನೆ. ಏನಾಯ್ತು? ಲಿವರ್ ಲಿವರ್ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿದೆ, ಕಿಡ್ನಿ ಸಮಸ್ಯೆ ಆಗಿದೆ, ಹೊಟ್ಟೆ ಊದ್ಕೊಂಡ್ಬಿಟ್ಟಿದೆ. ಹಳ್ಳಿ ಭಾಷೆಯಲ್ಲಿ ಹೇಳೋದಾದ್ರೆ ಹೊಟ್ಟೆಯಲ್ಲಿ ನೀರು ತುಂಬ್ಕೊಂಡ್ಬಿಟ್ಟಿದೆ. ಡಾಕ್ಟರ್ ಹೇಳ್ತಾರೆ ನೀರು ತೆಗಿಬೇಕು. ಅವರಮ್ಮ ಇರೋ ದುಡ್ಡೆಲ್ಲ ಕೊಟ್ಟು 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 ಸಾಲ ಮಾಡಿ ಸಾಲ ಮಾಡಿ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಕೈ ಚಾಚಿ ಮಗನಿಗೋಸ್ಕರ ಈಗ ಟ್ರೀಟ್ಮೆಂಟ್ ಕೊಡಿಸ್ತಿದ್ದಾರೆ. ಫೋನ್ ಮಾಡಿದ್ರು, ಮಗ ಹಿಂಗೆ ನಿನ್ನ ಫ್ರೆಂಡ್ ಅಡ್ಮಿಟ್ ಆಗಿದ್ದಾನೆ, ಏನೋ ಹೊಟ್ಟೆಗೆ ನೀರು ತುಂಬ್ಕೊಂಡೈತೆ ಅಂತೆ, ನೀರು ತೆಗಿಬೇಕಂತೆ, ನಿನ್ನೆ ಒಂದು ಬಾಟ್ಲ್ ನೀರು ತೆಗ್ದಿದ್ದಾರೆ, ಮತ್ತೆ ನೀರು ತೆಗಿತಾರಂತೆ, ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ ಮಗ ಅಂತಂದ್ರು. ನಾನು ಅವ್ರಿಗೆ ಏನಂತ ತಿಳಿಸಿ ಹೇಳ್ಬೇಕು, ಕುಡಿಯೋದ್ರಿಂದ ಹಂಗಾಗಿದೆ ಅಮ್ಮ, ಕಡಿಮೆ ಆಗಿದೆ ತಗೋ ಅಂತ ಹೇಳ್ದೆ ಅಮ್ಮಗೆ. ಸರಿ ಆದ್ರೆ ಬಂದು ಹೋಗು ಒಂದ್ ರೌಂಡು, ಏನೇನೆಲ್ಲ ಬರೀತವ್ರೆ, ಏನೇನೆಲ್ಲ ಹೇಳ್ತವ್ರೆ ತಗೊಂಬರಕ್ಕೆ ನಮ್ಗೆ ಗೊತ್ತಾಗಲ್ಲ, ಏನಿಲ್ಲ, ದೊಡ್ಡ ಆಸ್ಪತ್ರೆ ಐತಿ ಅಂತ. ದೊಡ್ಡ ಆಸ್ಪತ್ರೆ ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ ಸರ್ಕಾರಿ ಆಸ್ಪತ್ರೆಗಳು ದೊಡ್ಡ ಆಸ್ಪತ್ರೆನೇ ಇರ್ತವೆ. ಐದರಿಂದ ಆರು ಅಂತಸ್ತು ಬಿಲ್ಡಿಂಗ್ ಅಲ್ಲಿ ಎಲ್ಲೋ ಒಂದು ಫ್ಲೋರಲ್ಲಿ ಅಡ್ಮಿಟ್ ಮಾಡಿದ್ರೆ ವಯಸ್ಸಾದ ಹಿರಿಯರು ಓಡಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸೋದು ಹೇಗೆ? ನಾನಂತೂ ನೋಡ್ತಿದ್ದೀನಿ, ಕೈಯಲ್ಲಿ ಕೋಲ್ ಹಿಡ್ಕೊಂಡು ಬರ್ತಾರೆ ಮಕ್ಕಳನ್ನ ಟ್ರೀಟ್ಮೆಂಟ್ ಕೊಡ್ಸೋಕೆ. ಏನ್ ತಿಳ್ಕೊಂಡಿರ್ತೀವಿ ನಾವು, ಅವರೇ ಪೇಷಂಟ್ ಅಂತ ತಿಳ್ಕೊಂಡು ಅವ್ರ ಕೈ ಹಿಡಿಯಕ್ಕೆ ಹೋಗ್ತೀವಿ. ಇಲ್ಲ, ನಾನ್ ಪೇಷಂಟ್ ಅಲ್ಲ, ನನ್ನ ಮಗ ಪೇಷಂಟ್ ಇದ್ದಾನೆ. ಎಲ್ಲಿದ್ದಾರೆ? ಅಲ್ಲಿ ಸ್ಟೇಷನ್ ಮೇಲೆ, ಅಲ್ಲಿ ಚೇರ್ ಮೇಲೆ ಕೂತ್ಕೊಂಡಿದ್ದಾರೆ. ನಡಿಯಕ್ಕಾಗಲ್ಲ ಅವ್ರಿಗೆ, ಗಾಡಿ ಬೇಕು ಕೊಡ್ರಿ ಅಂತಾರೆ. ಏನ್ ಮಾಡೋದು? ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆಲ್ಲ ಏನ್ ಕಾರಣ? ದುನಿಯಾ ನಮ್ದು ಏನೆಲ್ಲ ಚೇಂಜ್ ಆಗ್ಬಿಟ್ಟಿದೆ. ದುನಿಯಾ ಯೂಸ್ಲೆಸ್ ದುನಿಯಾ ನಮ್ದು. ಈ ಜನರೇಷನ್ ಏನಿದೆ ಯಾವುದಕ್ಕೂ ಉಪಯೋಗ ಇಲ್ಲ. ಒಂದು ಸಂಬಂಧನೇ ಆಗ್ಲಿ, ಪ್ರತಿಯೊಂದು ಊಟ ತಿಂಡಿ ಆಗ್ಲಿ, ನೆಮ್ಮದಿ ಆಗ್ಲಿ, ಯಾವುದೂ ಇಲ್ಲ, ಎಲ್ಲ ಹಾಳಾಗೋಗಿದೆ. ಇವಾಗ ಸದ್ಯಕ್ಕೆ ಅಡ್ಮಿಟ್ ಅದಾನೆ ಗೌರ್ಮೆಂಟ್ ಆಸ್ಪತ್ರೆ ಕಲಬುರಗಿನಲ್ಲಿ. ಫುಲ್ಲು ಲಿವರ್ ಎಲ್ಲ ಪ್ರಾಬ್ಲಮ್ ಆಗಿದೆ, ಫಂಕ್ಷನ್ ಕರೆಕ್ಟ್ ಆಗ್ತಿಲ್ಲ, ಇಂಜೆಕ್ಷನ್ಸ್ ಆಗ್ತಿದ್ದಾರೆ, ಊಟ ತಿನ್ನಕ್ ಆಗ್ತಿಲ್ಲ, ಕಾಲು ಊದ್ಕೊಂಡಿದ್ದಾವೆ, ಹೊಟ್ಟೆ ಊದ್ಕೊಂಡಿದೆ. ಅಮ್ಮಗೆ ಹೇಳ್ದೆ ನೀರು ತುಂಬಿಕೊಂಡಿರುತ್ತೆ, ಏನಾಗಲ್ಲ ಸುಮ್ಮನೆ ಇರು ಅಂತ. ಇದಕ್ಕಿನ್ನ ಒಂದು ಒಂದು ತಿಂಗಳು ಎರಡು ತಿಂಗಳು ಹಿಂದೆ ಈಗ ಗೊತ್ತಿರೋರೇ ಒಂದು ಇಪ್ಪತ್ತೈದು ವರ್ಷ ಹುಡುಗ ಇದೇ ಕುಡಿದು ಕುಡಿದು ಲಿವರ್ ಹಾಳಾಗಿ ಜೀವನನೇ ಬಿಟ್ಟ. ಹೆಂಡ್ರು ಮಕ್ಕಳು ಇವಾಗ ಅನಾಥ ಆಗಿದ್ದಾರೆ, ಎಳೆ ಮಕ್ಕಳು ಇದ್ದಾವೆ. ತಿಳುವಳಿಕೆ ಬರೋಕ್ ಮುಂಚೆನೆ, ಮಕ್ಕಳು ತಿಳುವಳಿಕೆ ಬರೋಕ್ ಮುಂಚೆನೆ ತಂದೆ ಸ್ವರ್ಗವಾಸಿ.
ಈ ಸಣ್ಣ ವಯಸ್ಸಿನ ಈ ಹೆಣ್ಮಗಳು ಮದುವೆ ಆದಳು, ಕಟ್ಕೊಂಡಿರೋಳು, ಏನ್ ಮಾಡ್ಬೇಕಾಕೆ? ಹೌದು, ಹಿಂದೆ ಬಂಡವಾಳ ಇದೆ, ಏನಾದರೂ ಬರುತ್ತೆ, ಏನಿಲ್ಲ, ಕೂಲಿ ಮಾಡ್ಕೊಂಡು ತಿನ್ಬೇಕು. ಈ ಇರೋ ಮಕ್ಕಳನ್ನ ಎಲ್ಲಿ ಸಲುಬೇಕು, ಆಕಿನ ಜೀವನ ಎಲ್ಲಿ ನೋಡ್ಕೋಬೇಕು, ನಾಲ್ಕು ಜನಗಳ ಜನಗಳ ಮಧ್ಯದಲ್ಲಿ ಏನ್ ಬ ಹೆಂಗ್ ಬದುಕಬೇಕು? ಅದಕ್ಕೆ ನಾನು ಹೇಳಿದೆ, ನಾನು ಕುಡಿಯೋದು ಬಿಡಪ್ಪಿ, ಬಿಡೋ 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 ಅಂತ, ಬಿಡಲ್ಲೇ ಇಲ್ಲ ಅವನು. ಇವಾಗ ಅಡ್ಮಿಟ್ ಆಗಿದ್ದಾನೆ. ನಾನು ಏನೋ ಪ್ರಕಾರ ತುಂಬಾ ಕ್ರಿಟಿಕಲ್ ಅದು. ಬಟ್ ಅವ್ರ ಅಮ್ಮಂಗೆ ನಾನು ಹೇಳಿದೆ, ಏನಾಗಲ್ಲಮ್ಮ, ಸುಮ್ಮನೆ ಇರಿ, ಭಯ ಪಡಬೇಡಿ, ಹೆದರಬೇಡಿ ಅಂತ. ಹೋಗ್ಬೇಕು ಜಿಮ್ಸ್ ಕಲಬುರ್ಗಿ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಏನಾಗಿದೆ ಅಂತ ನೋಡ್ಬೇಕಾಗುತ್ತೆ. ಯಾಕಂದ್ರೆ ನಮ್ಮ ಕೆಲಸ ಏನ್ ಹೇಳಿ, ಒಂದು ಮಾನವೀಯತೆ ಅದರ ಮೇಲೆ ಕೆಲಸ ಮಾಡೋರು ನಾವು. ಯಾರನ್ನ ಕುಂಟ್ತಿದ್ರೆ, ಯಾಕಪ್ಪ ಕುಂಟ್ತಿದ್ರಿ ಅಂತ ಕೇಳ್ತೀವಿ. ಇಲ್ಲ ಸರ್, ನಾನು ಹುಟ್ಟದಾಗಿನಿಂದಾನೇ ಹಿಂಗೆ ಇದ್ದೀನಿ. ಓ ಹೌದಾ, ಸರಿ ಸರಿ ಆಯ್ತು. ಅಂದ್ರೆ ಅಷ್ಟೊಂದು ಕಾಳಜಿ, ಏನಾನ ಆಗಿದ್ಯಾ, ಹಾಸ್ಪಿಟಲ್ ತೋರಿಸ್ಬೇಕಾ, ಆ ಹಾಸ್ಪಿಟಲ್ ಯಾವ ಕಡೆ ಅದೇ ಹೇಳ್ಬೇಕಾ, ಆ ಥರ ಒಂದು ಫೀಲಿಂಗ್ ಇರುತ್ತೆ ನಮಗೆ. ಯಾಕೆ ಕುಣ್ತಿದ್ರಿ ಅಂತ ಅದಕ್ಕೆ ಕೇಳಿರ್ತೀವಿ. ಅವರು ಸಾಮಾನ್ಯ ವ್ಯಕ್ತಿ, ಆದ್ರೆ ಒಂದು ಮಾತು ಕೇಳ್ಬಿಡ್ತೀವಿ, ಯಾಕೆ ಕುಣ್ತಿದ್ದೀರಾ ಅಂತ. ಅಂತ ಒಂದು ಮನಸ್ಥಿತಿ ಇರುತ್ತೆ ಈ ನರ್ಸಿಂಗ್ ಆಫೀಸರ್ ಅನ್ನೋ ಬದುಕ್. ಆದ್ರೆ ಸರಿಯಾದ ಜಾಬ್, ಕರೆಕ್ಟ್ ಆದ ಸ್ಯಾಲ್ರಿ ಸಿಗೋದು ಕಷ್ಟ. ಜಾಬೇನೋ ಸಿಗ್ಬೋದು, ಸ್ಯಾಲ್ರಿ ಇರಲ್ಲ ಕರೆಕ್ಟಾಗಿ. ನರ್ಸಿಂಗ್ ಆಫೀಸರ್ಗೆ ಕೇಳೋರೇ ಇಲ್ಲ. ಲಕ್ಷ ಲಕ್ಷ ಕೊಟ್ಟು ಸ್ಟಡಿ ಮಾಡೋದು, ಆಮೇಲೆ ಹತ್ತು ಹದಿನೈದು ಸಾವಿರಕ್ಕೂ ದುಡಿಯೋದು, ಇಂಥ ಎಲ್ಲ ಪರಿಸ್ಥಿತಿಗಳು ನಿರ್ಮಾಣ ಆಗ್ತವೆ. ನಾನೇನು ಹೇಳಕ್ ಬಂದೆ, ಏನೆಲ್ಲ ಹೇಳ್ತಿದ್ದೀನಿ, ಸರಿ ಓಕೆ. ಕುಡಿಯೋದೇನು ಬಿಡ್ರಿ ಅಂತ ಪ್ರತಿಯೊಬ್ಬರಲ್ಲೂ ನಾನು ಮನವಿ ಮಾಡ್ಕೊಳ್ತೀನಿ. ಯಾಕಂದ್ರೆ ತುಂಬಾ ಕಷ್ಟ ಕಣ್ರಿ, ಹೆಂಡ್ರು ಮಕ್ಕಳನ್ನ ಅನಾಥ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಿದ್ದಾವೆ. ಕುಡಿದು ಗಾಡಿ ಓಡಿಸಿ ಆಕ್ಸಿಡೆಂಟ್ ಮಾಡ್ಕೊಂಡು ಯಮನ ಪಾದ ಸೇರುವಂತ ಘಟನೆಗಳು ತುಂಬಾ ಆಗಿದ್ದಾವೆ. ಏನ್ ಮಾಡ್ಬೇಕು, ಹೆಂಡತಿ ಇದ್ದವಳು ಮಕ್ಕಳನ್ನ ಸಲುವುದು ಹೆಂಗೆ, ಸಚ್ಚಿಕ್ಕ ವಯಸ್ಸಿನಲ್ಲಿಯೇ ಗಂಡನ್ ಕಳ್ಕೊಂಡು. ಇತ್ತಿತ್ಲಾಗಂತೂ ಕುಡಿಯೋದು ಒಂದು ಏನು ವೀಕ್ನೆಸ್ಸು ಬಿಸ್ನೆಸ್ಸು ಏನೋ ಗೊತ್ತಿಲ್ಲ, ಪ್ರತಿಯೊಬ್ಬರು ಅದನ್ನ ಒಂದು ಹ್ಯಾಬಿಟ್ ಮಾಡ್ಕೊಂಡಿದ್ದಾರೆ. ಕೆಲವರು ಟೈಮ್ ಪಾಸ್ಗೆ ಕುಡಿತಾರೆ, ಒಟ್ಟಿನಲ್ಲಿ ಕುಡಿತಾರೆ ಅಷ್ಟೇ. ಟೈಮ್ ಪಾಸ್ ಹೋಗ್ಬಿಟ್ಟು ಹ್ಯಾಬಿಟ್ ಆಗುತ್ತೆ, ಹ್ಯಾಬಿಟ್ ಆಗ್ಬಿಟ್ಟು ಜೀವನೇ ಹೋಗುತ್ತೆ, ಮರ್ಯಾದೆ ಹೋಗುತ್ತೆ, ದುಡ್ಡು ಹೋಗುತ್ತೆ, ತಂದೆ ತಾಯಿ ಸಮಾಜದಲ್ಲಿ ಘನತೆ ಗೌರವ ಹಾಳಾಗುತ್ತೆ. ಅದಕ್ಕೆ ಹೇಳ್ತಿದ್ದೀನಿ, ಕುಡಿಯೋದನ್ನ ಬಿಡ್ರಿ, ಕುಡಿಯೋದನ್ನ ಬಿಡ್ರಿ, ಬಿಡ್ರಿ, ಬಿಡ್ರಿ ಅಷ್ಟೇ ನಾನು ಬಡ್ಕೊಳ್ಳೋದು. ತುಂಬಾ ನಿಮ್ಮ ಸುತ್ತಮುತ್ತಲು ಹಾಳಾಗಿದ್ದಾರೆ ತುಂಬಾ ಜನ, ಇನ್ನೂ ಹಾಳಾಗೋರು ತುಂಬಾ ಜನ ಇದ್ದಾರೆ. ಅಂಥವ್ರಿಗೆಲ್ಲ ನೀವು ಹೇಳಿ ಹೇಳಿದ್ರು ಕೇಳಲ್ಲ, ಅವರು ಸ್ವಂತ ಬುದ್ಧಿ ಬೇಕಷ್ಟೇ. ಯಾರ ಮಾತು ಯಾರು ಕೇಳದೇ ಇರೋಂಥ ಒಂದು ಇದು ಜನ್ರೇಷನ್ ನಮ್ದು. ಸರಿ, ಏನೇ ಇರಲಿ, ಎಲ್ರು ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ಹೋಗಿ ನೋಡ್ಬೇಕು ನನ್ನ ಫ್ರೆಂಡ್ಗೆ ಯಾವ ಒಂದು ಪರಿಸ್ಥಿತಿಯಲ್ಲಿದ್ದಾನೆ ಅಂತ ಹೇಳ್ಬಿಟ್ಟು.
ಏನೋ ಡಾಕ್ಟರ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಏನೆಲ್ಲ ಟ್ರೀಟ್ಮೆಂಟ್ ಬೇಕು ಅದನ್ನೆಲ್ಲ ಕೊಡಿಸಿ ಕೊಡಿ ಅಂತ ಹೇಳಿ ಕೈ ಮುಗಿದು ಬರಬೇಕು. ಅದಕ್ಕೆ ಬಿಟ್ಟು ಬೇರೆ ಏನೂ ಇಲ್ಲ. ದಬ್ಬಾಳಿಕೆಯಿಂದ ಟ್ರೀಟ್ಮೆಂಟ್ ಕೊಡ್ಸೋಕ್ಕಂತೂ ಎಲ್ಲೂ ಮಾಡಕ್ಕೆ ಹೋಗ್ಬೇಡಿ ನೀವು. ರಿಕ್ವೆಸ್ಟ್ ಮೇಲೆ ಡಾಕ್ಟರ್ ಜೊತೆ ಪ್ರೀತಿಯಿಂದ, ಸಹನೆಯಿಂದ, ತಾಳ್ಮೆಯಿಂದ ವರ್ತನೆ ಮಾಡ್ಬೇಕು ನಾವು. ಸಿಟ್ಟು ಮಾಡ್ಕೊಂಡ್ರೆ ಕಷ್ಟ. ಸರಿ, ಏನೇ ಇರಲಿ, ಚೆನ್ನಾಗಿರಿ ಎಲ್ಲರೂ, ಆರೋಗ್ಯ ಕಡೆ ಗಮನ ಕೊಡಿ. ನೀವು ಚೆನ್ನಾಗಿರಿ, ನಿಮ್ಮವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ನನ್ನ ಒಂದು ಯೂಟ್ಯೂಬ್ ಚಾನೆಲ್ನ ಉದ್ದೇಶ ಸಾಮಾಜಿಕ ಒಳಿತಿಗಾಗಿ ಮತ್ತು ಆರೋಗ್ಯವಂತ ಸಮಾಜಕ್ಕಾಗಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ.